Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇನ್ನೂ 4:45 ಇವತ್ತು ಭಾನುವಾರ, ಮಲ್ಕೊಳ್ಳೋಣ ಅಂದರೆ ನೋಡಿ, ಭಾನುವಾರದ ದಿನ ನಮಗೆ ಯಾವತ್ತು ನಾವು ಮಲ್ಕೋಬೇಕು, ರಜಾ ಇರುತ್ತೆ ಅಂದ್ಕೊಂಡಿರ್ತೀವಿ, ಅವತ್ತೇ ನಮಗೆ ಎಚ್ಚರ ಆಗೋದು ಜಾಸ್ತಿ. 4:45ಗೆ ಸ್ವಲ್ಪ ಎಚ್ಚರ ಆಯಿತು ನನಗೆ, ನಿದ್ದೆ ಬರಲಿಲ್ಲ ಯಾಕೋ. ಅದಕ್ಕೆ ಸುಮ್ಮನೆ ಇನ್ನೇ ಮಲ್ಕೊಳೋದು ಅಂತ ಬಂದ್ಬಿಟ್ಟು ಬಾಗಿಲೆಲ್ಲ ಕಸ ಹೊಡೆದು ಬಾಗಿಲು ನೀರು ಹಾಕ್ಬಿಟ್ಟು ರಂಗೋಲಿನೂ ಹಾಕಿದ್ದೀನಿ. ಆಮೇಲೆ ಹೋಗ್ಬಿಟ್ಟು ಮತ್ತೆ ಮಲ್ಕೊಂಬಿಟ್ಟೆ ನಾನು. ಮತ್ತೆ ಮಲ್ಕೊಂಡು ನಾನು 8:30ಗೆ ಎದ್ದು ನೆಲ ಎಲ್ಲ ತೊಳೆದ್ಬಿಟ್ಟು, ವಾರ ಇತ್ತು ನಮ್ಮದು, ವಾರ ಎಲ್ಲ ಮಾಡಿ ಮುಗಿಸ್ದೆ. ಮುಗಿಸ್ಬಿಟ್ಟು ಸ್ವಲ್ಪ ಸಾಂಬಾರಿತ್ತು ಅಂತ, ನಾನು ಒಬ್ಬಳೇ ಅಲ್ವಾ ಇನ್ನೇನಿರೋದು, ಮಕ್ಕಳೆಲ್ಲ ಇಲ್ಲ, ಸ್ಕೂಲಿಗೆ ಹೋಗಿ ಇದು ಸಾರಿ ಊರಿಗೆ ಹೋಗಿದ್ದಾರೆ, ಮತ್ತು ನಾನು ಒಬ್ಬಳೇ ಇರೋದು, ನಮ್ಮ ಮನೆಯವರು ಇಲ್ಲ ಏನೂ ಇಲ್ಲ ಅಂತ ನಾನು ಸಾಂಬಾರಿತ್ತು ಅಂತ ಅದಕ್ಕೆ ಸ್ವಲ್ಪ ಅನ್ನ ಮಾಡಿಕೊಂಡೆ. ಅನ್ನ ಮಾಡಿಕೊಂಡು ಇದು ಮತ್ತೆ ಇದು ಸಂಜೆಯಿಂದ ನೈಟಿಂದ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯ ಅಲ್ಲಿ ಮಾಡೋಕ್ಕಾಗಲಿಲ್ಲ. ನೈಟು ನಾನು ಚಪಾತಿ ಮತ್ತು ಈರುಳ್ಳಿ ಪಲ್ಯ ಮಾಡಿದ್ದೆ. ಇದನ್ನು ನಾನು ಇಂದಿರಮ್ಮ ಅಂತೀನಲ್ಲ ಹೋಟ್ಲು, ಅವಳಿಗೆ ಕೊಡೋಣ ಅಂತ ನಾನು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅವಳು ಹೋಟ್ಲಿಗೆ ಹೋದಾಗೆಲ್ಲ ನನಗೆ ಟೀ ಕಾಫಿ ತಿಂಡಿ ಏನಾದರೂ ಕೊಡ್ತಾನೆ ಇರ್ತಾಳಲ್ಲ, ಅದಕ್ಕೆ ನಾನು ಇವತ್ತು
Thank you, thank you ಚಿನ್ನ.
ಚಪಾತಿ ಮಾಡಿದ್ದೀನಿ ಅಂತ ಅವಳಿಗೆ ಕೊಟ್ಬರೋಣ ಅಂತ ಹೋಗಿದ್ದೆ. ಅವಳಿಗೆ ಕೊಟ್ಟು ಬಂದು ಇದು ನೈಟು ನಾನು ಊಟ ಮಾಡ್ತಾಯಿದ್ದೀನಿ ಚಪಾತಿ ಹಾಕ್ಕೊಂಡು. ಇದು ಈರುಳ್ಳಿ ಪಲ್ಯ ಅಂತೂ ತುಂಬ ಸೂಪರಾಗಿ ಬಂದಿತ್ತು ಮಾತ್ರ, ಸಖತ್ತಾಗಿತ್ತು. ನೋಡಿ ಚಪಾತಿನೂ ಅಷ್ಟೇ ಎಷ್ಟು ಸ್ಮೂತಾಗಿ ಸಖತ್ತಾಗಿ ಬಂದಿದೆ ಅಂತ. ಆಮೇಲೆ ಈರುಳ್ಳಿ ಪಲ್ಯ ಬೇಕು ಅಂದರೆ ನಾನು ಶಾರ್ಟ್ಸಲ್ಲಿ ವೀಡಿಯೋ ಹಾಕಿದ್ದೀನಿ, ಹೋಗಿ ನೋಡಿ, ಚೆನ್ನಾಗಿ ಬಂದಿದೆ ಮತ್ತು ಈರುಳ್ಳಿ ಪಲ್ಯ. ಇದಾದಮೇಲೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದು ನೆಕ್ಸ್ಟ್ ಡೇ, ಇದು ಸೋಮವಾರದ ವ್ಲಾಗ್ ಇದು. ಮತ್ತು ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮತ್ತು ಸೋಮವಾರನೇ ಕಂಟಿನ್ಯೂ ಮಾಡೋಣ ಅಂತ ಸುಮ್ಮನಾದೆ. ಇವಾಗ ನಾನು ಬೆಳಗ್ಗೆ 9:45 ಏನೋ ಆಗಿತ್ತು. ನಾನು ಸ್ವಲ್ಪ ಸೊಸೈಟಿ ಹತ್ರ ಇದಕ್ಕೆ ಹೋಗ್ಬೇಕಾಯ್ತು, ಏನೋ ಅಕ್ಕಿ ತರೋಕ್ಕೆ, ರೇಷನ್ ತರೋಕ್ಕೆ ಹೆಬ್ಬೆಟ್ಟು ಕೊಡಬೇಕಾಯ್ತಲ್ಲ, ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ದೆ. ಯಾಕಂದರೆ ಇನ್ನು 2 ದಿನ ಏನೋ ಇತ್ತು. ಆಲ್ರೆಡಿ 29ನೇ ತಾರೀಕು ನಾನು ಹೋಗ್ತಾಯಿದ್ದು, 30ನೇ ತಾರೀಕು ಮಂಗಳವಾರ ಅಲ್ವಾ, ಮಂಗಳವಾರಕ್ಕೆ ಲಾಸ್ಟ್ ಆಗುತ್ತೆ. ನಾನು ತಂದಿರಲಿಲ್ಲ, ಇನ್ನೂ ಚೀಟಿ ತಂದಿರಲಿಲ್ಲ, ಅಕ್ಕಿ ತಂದಿರಲಿಲ್ಲ. ಅದಕ್ಕೆ ಚೀಟಿ ಹಾಕ್ಸ್ಕೊಂಬರೋಣ ಅಂತ ಹೊರಟಿದ್ದೆ. ನಾನು ಚೀಟಿ ಹಾಕ್ಸ್ಕೊಂಬಂದು ಕೊಟ್ಟರೆ ನಮ್ಮ ಮನೆಯವರಿಗೆ ಅಕ್ಕಿ ಎಲ್ಲ ಹಾಕ್ಸ್ಕೊಂಡ್ರೆ ಅವರು ಮನೆ ಹತ್ರ ತಂದು ಹಾಕ್ತಾರೆ. ಯಾಕಂದರೆ ಜಾಸ್ತಿ ಇರುತ್ತಲ್ಲ ಅಕ್ಕಿ, ತಗೊಂಬರೋಕೆ ಹೊತ್ಕೊಂಬರೋಕ್ಕೆಲ್ಲ ಆಗಲ್ಲ. ಕಮ್ಮಿ ಇದ್ದಾಗ ಹೊತ್ಕೊಂಡು ಬಂದಿದ್ದೀನಿ ಸಹಿತ. ನಾನು ಯಾರನ್ನೂ ನನ್ನ ಕೆಲಸನ ನಾನು ಮಾಡ್ಕೊಂಬಿಡ್ತೀನಿ, ನಾನು ಯಾರ ಮೇಲೂ ಅಷ್ಟು ಡಿಪೆಂಡ್ ಆಗೋಕ್ಕೆ ಹೋಗಲ್ಲ. ಇವಾಗ ಜಾಸ್ತಿ ಅಕ್ಕಿ ಕೊಡ್ತಾರಲ್ವ, ರಾಗಿ ಎಲ್ಲ ಇರುತ್ತೆ ಪ್ಲಸ್ಸು, ಅದಕ್ಕೆ ಜಾಸ್ತಿ ತರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ. ನಾನು ಹಾಕ್ಸ್ಕೊಂಡಿಕ್ಕಂದ್ರೆ ಅವ್ರು ಬಂದುಬಿಟ್ಟು ಬೈಕಲ್ಲಿ ತಗೊಂಬಂದು ಮನೆ ಹತ್ರ ಹಾಕೋಗ್ತಾರೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು 9:45 ಏನಾಗಿತ್ತು, ಇನ್ನೂ ಓಪನ್ ಆಗಿರಲಿಲ್ಲ ಸೊಸೈಟಿ. ಸೊಸೈಟಿ ಇದ್ದರೆ ಬಂದಿದ್ದೆ. ನಾನು ಬರೋಷ್ಟೊತ್ತಿಗಾದರೆ ಆಲ್ರೆಡಿ ನೋಡಿ ಎಷ್ಟು ಜನ ಆಲ್ರೆಡಿ ಕೂತ್ಕೊಂಡಿರ್ತಾರೆ ಅಂತ. ಬೆಳಗ್ಗೆ ಬೆಳಗ್ಗೆನೇ ಬಂದು ಕಾಯ್ತಾ ಕೂತ್ಕೊಂಡಿರ್ತಾರೆ, ಜನ ಜಾಸ್ತಿ ಆಗ್ತಾರೆ ಅಂತ. ನಾನು ಅದಕ್ಕೆ ಜನ ಜಾಸ್ತಿ ಆಗ್ತಾರೆ ಅನ್ನೋ ಕಾರಣಕ್ಕೆ ನಾನು ಬೇಗ ಬಂದಿದ್ದು.
ಆಮೇಲೆ ಇಲ್ಲಿ ನಮ್ಮ ಸ್ಕೂಲ್ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇದು ನಮ್ಮ ಸ್ಕೂಲ್. ಇದು ನಾವು ಮಿಡ್ಲಿ ಸ್ಕೂಲ್ ಓದಿದ್ದು 1 to 7ವರೆಗೂ ನಾವು ಇಲ್ಲೇ ಓದಿದ್ದು. ಅಲ್ಲೇ ಅದ್ರ ಪಕ್ಕದಲ್ಲೇ ಸೊಸೈಟಿ ಇರೋದು. ನೋಡಿ ಇಲ್ಲಿ ಸ್ಕೂಲ್ನ ನೋಡಿದ ತಕ್ಷಣ ನಮ್ಮ ಹಳೆ ಫ್ರೆಂಡ್ಸ್ ಆಗಿರ್ಬೋದು, ಆಟ ಆಡಿದ್ದು, ಓದಿದ್ದು, ಹಳೆ ಮೆಮೊರಿ ಎಲ್ಲನೂ ಕೂಡ ನಮಗೆ ನೆನಪಾಗುತ್ತೆ. ಒಂಥರ ಇದೇನೋ ಒಂಥರ ಫೀಲಿಂಗು, ನಮ್ಮ ಸ್ಕೂಲಲ್ವ, ನಮ್ಮ ಆವಾಗಿದ್ದ ಟೀಚರ್ಸ್ಗಳೆಲ್ಲ ನೆನಪಾಗ್ತಾರೆ. ಆವಾಗ ನಾವು ಇಲ್ಲಿ ಗ್ರೌಂಡಲ್ಲಿ ಆಟ ಆಡ್ತಿದ್ದು. ಇದು ಒಂದು ಕಡೆ ಸೈಡಿಂದ ತೋರಿಸ್ತಾ ಇದ್ದೀನಿ ನಾನು, ಮುಂದ್ಗಡೆ ಸೈಡಿಂದ ನನಗೆ ಫ್ರಂಟಿಂದ ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ನಾನು ಇಲ್ಲಿ ಎದ್ದೋಗ್ಬಿಟ್ರೆ ಇಲ್ಲಿ ಜನ ಬಂದು ಮತ್ತೆ ಸೇರ್ಕೊಂಡ್ಬಿಡ್ತಾರೆ, ಆಮೇಲೆ ಕಷ್ಟ ಆಗುತ್ತೆ ಅಂತ ನಾನು ಎದ್ದೋಗಲಿಲ್ಲ. ಇಲ್ಲ ಕೂತಿದ್ರ ಹತ್ರನೇ ಸ್ವಲ್ಪ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಏನೋ ನಮ್ಮ ಸ್ಕೂಲು ಅಂದರೆ ಏನೋ ಒಂಥರ ಆ ಫೀಲಿಂಗೇ ಬೇರೆ ಫ್ರೆಂಡ್ಸ್ ಅದು. ನೋಡಿ ಇಲ್ಲಿ ಎಷ್ಟು ಜನ ನಾನು ಬರೋತ್ತಿಗೆ ಆಲ್ರೆಡಿ ಎಷ್ಟು ಜನ ಆಲ್ರೆಡಿ ಚೀಲ ಎಲ್ಲ ಇಕ್ಬಿಟ್ಟು ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಅಂತ. ಇಲ್ಲ ನಾನು ಕೂತ್ಕೊಂಡಾಗ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೇ ಇದ್ದರು. ಆಮೇಲೆ ಅಣ್ಣ ಬಂದಿತ್ತು, ಪಾಪ ಅವ್ರಿಗೂ ಏನೇನೋ ಕೆಲಸ ಇರ್ತಾವಲ್ಲ, ಅದಕ್ಕೆ ಅವ್ರು ಏನೋ ಕೆಲಸ ಮಾಡ್ಕೊತಾ ಇದ್ದರು. ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಇದನ್ನು ತಗೊಳಕ್ಕೆ, ಹೆಬ್ಬೆಟ್ಟು ತಗೊಳಕ್ಕೆ. ಆಮೇಲೆ ಹೆಬ್ಬೆಟ್ಟು ತೊಗೊಳಕ್ಕೆ ಅಂತ ಬಂದರು. ಹೆಬ್ಬೆಟ್ಟೆಲ್ಲ ಕೊಟ್ಬಿಟ್ಟು ಹೋಗ್ತಾಯಿದ್ದೀನಿ ನೋಡಿ. ನಾನು ನಾನು ಬಂದಿದ್ದು 9:45ಗೆ. ಈಗ ಟೈಮ್ ಆಲ್ರೆಡಿ ಒಂದು 11 ಗಂಟೆ 11:15 ಆಗಿರ್ಬೋದು. ಎಷ್ಟು ಜನ ಆಗಿದ್ದಾರೆ ಅಂತ. ಲಾಸ್ಟ್ ದಿನ ಆಗಿದ್ದರೂ ಆ ಜನ ಅಷ್ಟೇ ಜನ ಇರ್ತಾರೆ. ನಮ್ಮೂರಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲೆಲ್ಲ ಬಂದು ತಗೊಳ್ತಾರಲ್ವ, ಹಂಗಾಗಿ ಸ್ವಲ್ಪ ಜನ ಜಾಸ್ತಿ. ನಾನು ಇವಾಗ ಸೀದಾ ಮನೆಗೆ ಹೋಗ್ತಾಯಿದ್ದೀನಿ. ಇವಾಗ ಮನೆಗೆ ಹೋಗಿ ನಾನು ಟೈಮ್ ತೋರಿಸ್ತೀನಿ ಎಷ್ಟಾಗಿದೆ ಅಂತ. 11:30 ಆಗಿದೆ ಟೈಮು. ನಾನು ಹೋಗಿದ್ದು 9:45ಗೆ, ಬಟ್ ಟೈಮ್ ನೋಡಿಲ್ಲ, 11:30 ನಾನು ವಾಪಸ್ ಬಂದಿರೋದು. ಮತ್ತು ಮನೆಗೆ ಬಂದುಬಿಟ್ಟು ಇನ್ನೂ ತಿಂಡಿ ತಿಂದಿರಲಿಲ್ಲ ಅಂತ ನಾನು ನಿನ್ನೆ ನೈಟ್ ಚಪಾತಿ ಮಾಡಿದ್ನಲ್ಲ, ಅದು ಚಪಾತಿನೇ ಇತ್ತು. ಅದೇ ಚಪಾತಿ ಮತ್ತು ಸ್ವಲ್ಪ ಈರುಳ್ಳಿ ಪಲ್ಯ ಇತ್ತಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೆ. ನಾನು ಫುಡ್ಡೆಲ್ಲ ವೇಸ್ಟ್ ಮಾಡಲ್ಲ, ನಾನು ಇರೋದನ್ನೇ ತಿಂದ್ಕೊಂಬಿಡ್ತೀನಿ. ಯಾಕಂದರೆ ಫುಡ್ಡು ಇಲ್ಲದೇ ಇರೋರು ಒಂದು ತುತ್ತಿಗೋಸ್ಕರ ಎಷ್ಟೊಂದು ಜನ ಪರದಾಡೋದನ್ನು ನಾವು ಕಣ್ಣಿಂದ ನೋಡಿರ್ತೀವಲ್ವ, ಹಂಗಾಗಿ ನಮಗೆ ದೇವ್ರು ಕೊಟ್ಟಿದ್ದಾರಲ್ವ, ಅದನ್ನು ನಾವು ವೇಸ್ಟ್ ಮಾಡಬಾರ್ದು. ಕೆಲವೊಬ್ಬರು ಒಂದು ತುತ್ತು ಅನ್ನಕ್ಕೋಸ್ಕರನೂ ಎಷ್ಟು ಪರದಾಡ್ತಾರಲ್ವ ಅಂತ ಅವ್ರು ನೋಡಿದರೆ ಬೇಜಾರು ಅನಿಸುತ್ತೆ. ದೇವರು ನಮಗೆ ಮೂರೊತ್ತು ಊಟಕ್ಕೇನು ಮೋಸ ಮಾಡಿಲ್ಲ, ಹಂಗಂತ ನಾವು ಕೊಟ್ಟಿದ್ದಾನೆ ಅಂತ ನಾವು ಅದನ್ನು ಕಡೆಗಣಿಸ್ಬಾರದು. ಅದಕ್ಕೆ ನಾನು ತಂಗ್ಳಾಗಲಿ ಏನೇ ಆಗಲಿ ನಾನು ಊಟ ಮಾಡ್ತೀನಿ, ನಾನು ವೇಸ್ಟ್ ಮಾಡಲ್ಲ ಜಾಸ್ತಿ. ನನಗೆ ನನ್ನ ತಂಗಿ ಇದ್ದಿದ್ದು ವೇಸ್ಟ್ ಮಾಡಲ್ಲ ಅವಳು.
ಈಗ ಒಂದು ಪೋಸ್ ಕೊಡೋದು.
ಡ್ಯಾಡ.
ಅದಕ್ಕೊಂದು ಪೋಸ್ ಸವಿತೆಗೆ ಹಾಕ್, ಸವಿತೆಗೆ ಹೇಳ್ತೀನಿ ಹಾಕು ಅಂತ.
ಎಲ್ಲ ಅದೇನೋ ಹೇಳ್ತಾನಲ್ಲ ಅವನು. ಸಾಕ್ ಬಿಡೆ.
ಅದು ಎಷ್ಟ್ ಸರಿ ಮಾಡ್ತಾಳೆ.
ಹತ್ರ ಸ್ವಲ್ಪ ಮಾತುಕತೆ ಆಡಿಕೊಂಡು ಸೊಸೈಟಿಗೆ ಹೋಗ್ಬಿಟ್ಟು ಅಕ್ಕಿ ನೋಡಿ ನಮ್ಮ ಮನೆಯವ್ರು ತಂದು ಹೆಂಗೆ ಹಾಕೋಗಿದ್ದಾರೆ ಅಂತ. ಅವ್ರಿಗೆ ಸ್ವಲ್ಪ ಏನೋ ಕೆಲಸ ಇತ್ತೇನೋ ತಂದುಬಿಟ್ಟು ಹಿಂಗೆ ಹಾಕಿ ಹೋಗಿದ್ರು. ಆಮೇಲೆ ಅದೆಲ್ಲ ಆದಮೇಲೆ ಸಂಜೆ ನಾನು ಸಾಂಬಾರಿಗೆ ಏನೂ ಇರಲಿಲ್ಲ ಅಂತ, ಟೊಮೊಟೊ ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ತರೋಣ ಅಂತ ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೆ. ಇಲ್ಲಿ ಇದು ಬೀನ್ಸ್ ಕಾಳು ಅಂತಾರಲ್ಲ, ಅದನ್ನು ತೊಗೊಂಡು ಬಂದಿದ್ದೆ. ಸಾಂಬಾರು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗಾಗಿ ಬೀನ್ಸ್ ಕಾಳು ಇದ್ವಲ್ಲ, ಅದನ್ನ ಒಂದು ಸತಿನೂ ನಾನು ಟ್ರೈ ಮಾಡಿರಲಿಲ್ಲ ಸಾಂಬಾರು ಇದುವರೆಗೂ. ಅದಕ್ಕೆ ನೋಡೋಣ ಒಂದು ಸತಿ ಮಾಡಿ ನೋಡೋಣ ಹೆಂಗೆ ಬರುತ್ತೆ ಸಾಂಬಾರು ಅಂತ ನಾನು ಅದನ್ನು ತಂದು ಎಲ್ಲ ಸುಲಿದು ನೋಡಿ ಇಷ್ಟು ಕಾಳಾಗಿದೆ, ಸಾಕು ಇಬ್ಬರಿಗೆ, ನಮ್ಮಿಬ್ಬರಿಗೆ ತಾನೇ ಸಾಕಾಗುತ್ತೆ. ಅದಕ್ಕೆ ನಾನು ಒಗ್ಗರಣೆಯಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಇಲ್ಲಿ ಇದು ಖಾರಕ್ಕೆ ಅಂತ, ಮಸಾಲೆ ರುಬ್ಬಕ್ಕೆ ಅಂತ ನಾನು ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಸ್ವಲ್ಪ ಟೊಮೊಟೊ, ಆಮೇಲೆ ಸ್ವಲ್ಪ ಕಡಲೆ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ, ಅಡುಗೆ ಅರಿಶಿನ ಇರುತ್ತಲ್ಲ, ಆ ಅಡುಗೆ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾವು ಮಾಮೂಲಿ ಸಾಂಬಾರು ಹೆಂಗೆ ಅದನ್ನು ಒಂದು ವಿಷಲ್ ಕುಗ್ಸಿದ್ರೆ ಸಾಕು. ಯಾಕಂದರೆ ಅದು ಹಸಿ ಕಾಳಲ್ವ, ಜಾಸ್ತಿ ಏನು ವಿಷಲ್ ಹೊಡ್ಸೋದೇನು ಬೇಡ. ಒಂದು ವಿಷಲ್ ಕುಗ್ಸಿದ್ರೆ ಬೇಯ್ಸ್ಕೊಂಬಿಡುತ್ತೆ. ನೋಡಿ ಎಷ್ಟು ಕಾಳಾಗಿದೆ. ಇದನ್ನು ನೀಟಾಗಿ ವಾಶ್ ಮಾಡಿ ತೊಳೆದ್ಬಿಟ್ಟು ನಾನು ಹಾಕಿದ್ದೀನಿ. ಇದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಮಸಾಲೆ ಸಾಂಬಾರು ಮಾಡಿದರೆ ಒಂಥರ ಏನೋ ಒಂಥರ ಚಿಕನ್ ಸಾರು ಥರ ಎಲ್ಲ ಸ್ಮೆಲ್ ಬರುತ್ತೆ, ಸಖತ್ತಾಗಿರುತ್ತೆ. ನಾನು ಯಾವತ್ತೂ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಮತ್ತು ನಾನು ಸಾಂಬಾರು ಮಾಡೋದೇನು ತೋರ್ಸೋಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು ಅಂತ ನಾನು ಪಟ ಪಟ ಅಂತ ಸಾಂಬಾರು ಮಾಡಿಬಿಟ್ಟೆ. ಅದನ್ನೆಲ್ಲ ಪ್ರೊಸೆಸ್ ಏನು ತೋರ್ಸೋಕ್ಕೆ ಹೋಗಲಿಲ್ಲ. ಬಟ್ ಸಾಂಬಾರು ಮಾತ್ರ ಸೂಪರಾಗಿ ಬಂದಿತ್ತು, ಸಖತ್ತಾಗಿತ್ತು ಸಾಂಬಾರು ಮಾತ್ರ. ಆಮೇಲೆ ಆ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟು ಒಂದು ಕಡೆ ಸೈಡಲ್ಲಿ ಒಂದು ಕಡೆ ಅನ್ನಕ್ಕೆ ಇಕ್ಕಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್.